ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಶೇಂಗಾದ ಹೋಳಿಗೆ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಶೇಂಗಾ ತೊಗೊಂಡಿದ್ದೀನಿ, ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಕಡಾಯಿಗೆ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಶೇಂಗಾನ ಒತ್ತಿಸ್ಬಾರ್ದು. ಚೆನ್ನಾಗಿ ಹುರಿದಿದೆ ಶೇಂಗಾ. ಇವಾಗ ಇಷ್ಟು ಸಾಕು. ಬೆಲ್ಲ ತೊಗೊಂಡಿದ್ದೀನಿ. ಒಂದು ಕೆ ಜಿ ಶೇಂಗಾಗೆ ಒಂದು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ನಾನು ಒಂದು ಬುಟ್ಟಿಯಲ್ಲಿ ಹುರಿದಿರೋ ಶೇಂಗಾನ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಶೇಂಗಾ ಹಾಕಿ ಅದರ ಮೇಲೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲನ ಕುಟ್ಟಿ ಇಟ್ಕೊಂಡಿದ್ದೀನಿ. ಶೇಂಗಾ ಬಿಸಿ ಇದ್ದಾಗೆ ಈ ಥರ ಬೆಲ್ಲ ಹಾಕೋಬೇಕು ಮೇಲೆ, ಮತ್ತು ಮೇಲೆ ಶೇಂಗಾ ಹಾಕೋತಾ ಇದ್ದೀನಿ. ಮತ್ತು ಅದ್ರ ಮೇಲೆ ಮತ್ತೆ ಬೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಶೇಂಗಾನೂ ಇದೇ ಥರ ಮಾಡ್ಕೋತೀನಿ. ನಾನು ಒಂದು ಕೆ ಜಿ ಶೇಂಗಾಗೆ ಒಂದು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ನಾನು ಅದನ್ನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು ಅವು ಶೇಂಗಾ ಎಲ್ಲ. ನಾನು ಒಂದು ಕಡೆ ಈಗ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ, ಗೋಧಿ ಹಿಟ್ಟು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಮತ್ತು ಉಪ್ಪು ಹಾಕಿದ್ದೀನಿ ಸ್ವಲ್ಪ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಹಿಟ್ಟು. ಚಪಾತಿ ಹಿಟ್ಟನ್ನು ಹಾಕ್ಕೋತೀವಲ್ಲ, ಅದೇ ಥರ ಹಿಟ್ಟನ್ನು ಕಲಸಿಟ್ಕೋಬೇಕು.
ಹಿಟ್ಟು ಕಲಸಿಟ್ಕೊಂಡೆ. ಇವಾಗ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಒಂದು ಪಾತ್ರೆಯಲ್ಲಿ ಇಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತು ನೆನೆಲಕ್ಕೆ ಬಿಡಬೇಕಿಟ್ಟು. ಅದು ಶೇಂಗಾ ಹುರಿದಿಟ್ಟಿದ್ದೀವಲ್ಲ, ಬೆಲ್ಲ ಹಾಕಿ ಅದನ್ನು ತಣ್ಣಗಾಗಿದೆ. ಇವಾಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನಾನು ಸಿಪ್ಪೆ ತೆಗೆದಿಲ್ಲ ಶೇಂಗದ್ದು, ಹಂಗೆ ಡೈರೆಕ್ಟ್ ಹಾಕಿದ್ದೀನಿ. ಈ ಥರ ಮಿಕ್ಸಿ ಮಾಡ್ಕೋಬೇಕು. ನಾನು ಇವಾಗ ಸ್ವಲ್ಪ ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಎಳ್ಳು ಹುರ್ಕೊಂಡಾಯಿತು. ಅದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಅದು ಶೇಂಗಾದನ್ನ ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಇದು ಎಳ್ಳನ್ನು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೇಲೆ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಲ್ಲ ನೀರು, ಒಂದು ಸ್ವಲ್ಪ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟು ಕಲಸಿಟ್ಟಿದ್ನೆಲ್ಲ, ಅದು ಚೆನ್ನಾಗಿ ನೆಂದಿದೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಂಡೆಗಳು ಮಾಡ್ಕೋಬೇಕು ಹೋಳಿಗೆ ಮಾಡ್ಕೊಳ್ಳೋಕ್ಕೆ. ನೋಡಿ, ಈ ಥರ ಆಗಿದೆ ಶೇಂಗಾ. ಚೆನ್ನಾಗಿ ತುಂಬ್ಕೊಳ್ಳೋಣ ಅದು ಶೇಂಗಾದು. ಅದಕ್ಕೆ ಹಿಟ್ಟು ಹಚ್ಚಿಬಿಟ್ಟು ಲಾಟಿಸ್ತಾ ಇದ್ದೀನಿ. ಫುಲ್ ದಪ್ಪ ಇರಬಾರ್ದು, ಫುಲ್ ತೆಳುವು ಇರಬಾರ್ದು, ಮೀಡಿಯಮ್ ಇರಬೇಕು.
ಚೆನ್ನಾಗಿ ಸುಡೋಣ ಹೋಳಿಗೆನ ಸೈಡಿಗೆಲ್ಲ. ಬೇಗ ಬೇಗ ತಿರುವಾಕಬೇಕು, ಇಲ್ಲಾಂದರೆ ಒತ್ತಿ ಬಿಡುತ್ತೆ ಹೋಳಿಗೆ. ನಾನು ಎಲ್ಲ ಹೋಳಿಗೆನೂ ಇದೇ ಥರ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಆಗಿದೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.